ಈ ಅರಣ್ಯದಲ್ಲಿ ದೇವರುಗಳು ಮೌನವಾಗಿ ಸಂಚರಿಸುತ್ತಾರೆ. ಇಲ್ಲಿ ಪ್ರತಿಯೊಂದು ಕರ್ಮಕ್ಕೂ ಉತ್ತರ ಸಿಗುತ್ತದೆ. ಧರ್ಮವನ್ನು ಪರೀಕ್ಷಿಸಲು ದೇವರುಗಳು ಮಾನವನ ರೂಪ ತಾಳುವ ಸ್ಥಳವೇ ಇದು. ಈ ಅರಣ್ಯದ ಮಧ್ಯೆ ವಾಸಿಸಿದ್ದನು ಮಹರ್ಷಿ ವಸುದೇವ. ಅವನ ಬಳಿ ಐಶ್ವರ್ಯವಿರಲಿಲ್ಲ, ಆದರೆ ಅವನ ಹೃದಯದಲ್ಲಿ ಅಪಾರ ದಯೆ ಮತ್ತು ಧರ್ಮವಿತ್ತು. ಒಂದು ಸಂಜೆ ಹಸಿದ ವೃದ್ಧನೊಬ್ಬ ಋಷಿಯ ಮುಂದೆ ನಿಂತು ಕೇಳಿದನು, ತಂದೆ, ನನಗೆ ಒಂದು ತುಂಡು ಅನ್ನ ಸಿಗುತ್ತದೆಯಾ? ಋಷಿಯ ಬಳಿ ಇದ್ದದ್ದು ಕೇವಲ ಒಂದು ಪಾತ್ರೆ ಅನ್ನ. ಆದರೂ ಕ್ಷಣವೂ ಯೋಚಿಸದೆ ಅದನ್ನೆಲ್ಲ ವೃದ್ಧನಿಗೆ ಅರ್ಪಿಸಿದನು. ಆ ಕ್ಷಣವೇ ಆಕಾಶ ಪ್ರಕಾಶಮಾನವಾಯಿತು. ವೃದ್ಧನು ದಿವ್ಯರೂಪ ತಾಳಿದನು. ಅರಣ್ಯವೆಲ್ಲ ಬೆಳಕಿನಿಂದ ತುಂಬಿತು. ವಸುದೇವ, ನೀನು ಧರ್ಮವನ್ನು ಮಾತಿನಲ್ಲಲ್ಲ, ನಿನ್ನ ಜೀವನದಲ್ಲಿ ತೋರಿಸಿದ್ದೀಯಾ. ಆ ದಿನದಿಂದ ಆ ಅರಣ್ಯ ಪುಣ್ಯಭೂಮಿಯಾಯಿತು. ಗ್ರಾಮಕ್ಕೆ ಶಾಂತಿ ಮತ್ತು ಸಮೃದ್ಧಿ ದೊರಕಿತು. ಯಾಕೆಂದ್ರೆ ನಿಜವಾದ ದೇವಾಲಯ ಮಾನವನ ಹೃದಯದಲ್ಲೇ ಇರುತ್ತೆ.